Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರಿಗೆ ಸೊ ಈ ಆರು ವಿಷಯಗಳನ್ನು ಡೆಲಿವರಿ ನಿಯರ್ ಇರೋವಾಗ ಮಾಡೋಕ್ಕೆ ಹೋಗಬೇಡಿ. ಡೆಲಿವರಿ ಹತ್ತಿರ ಇದೆ ಅನ್ನೋವಾಗ ಇಂಥ ಇಂಥ ಆರು ವಿಷಯಗಳನ್ನು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ ಕೆಲವ್ರಿಗೆ ಡೆಲಿವರಿ ಹತ್ತಿರ ಇದ್ರೂ ಇವೆಲ್ಲ ಕಾಮನ್ ಅನ್ನೋ ಥರ ಮಾಡೋಕ್ಕೆ ಹೋಗ್ತಾರೆ. ಬಟ್ ಎಂಟೈರ್ pregnancy ಯಲ್ಲಿ ಕೂಡ ಕೆಲವೊಂದು ವಿಷಯಗಳಲ್ಲಿ ಹುಷಾರಾಗಿರಬೇಕು. ಅದು ಡೆಲಿವರಿ ಹತ್ತಿರ ಬಂದಾಗ ಇನ್ನೂ ಹುಷಾರಾಗಿರಬೇಕಾಗುತ್ತೆ. ಸೊ ಫಸ್ಟ್ ಅಂತ ಬಂದು ಮನೆ ಕೆಲಸಗಳನ್ನು ಹೆಚ್ಚಿಗೆ ಮಾಡೋದು. ಯಾರಾದರೂ ಹೇಳಿರ್ತಾರೆ ನಾರ್ಮಲ್ ಡೆಲಿವರಿ ಆಗಬೇಕು ಅಂದರೆ ಮನೆ ಕೆಲಸಗಳನ್ನ ಜಾಸ್ತಿ ಮಾಡಬೇಕು, ಬಗ್ಗಿ ಎದ್ದು ಕೆಲಸ ಮಾಡಬೇಕು, ಅವಾಗ ಚೆನ್ನಾಗಿ ಬೇಗ ನಾರ್ಮಲ್ ಆಗುತ್ತೆ, ನೋವುಗಳು ಕಡಿಮೆ ಬಂದು ಬೇಗ ನಾರ್ಮಲ್ ಆಗುತ್ತೆ ಅನ್ನೋ ಥರ. ಸೊ ಇದು ಒಂದು ಮಿತ್ತು. ಮನೆ ಕೆಲಸ ಮಾಡಿದ್ರೇ ನಾರ್ಮಲ್ ಆಗುತ್ತೆ ಅನ್ನೋ ಥರ ಎಲ್ಲ ಯಾವುದೂ ಇಲ್ಲ. ಆರಾಮಾಗಿ ನೀವು ಆ್ಯಕ್ಟಿವ್ ಆಗಿರೋದು, ಕೆಲವೊಂದು ವಿಷಯಗಳನ್ನ ಫಾಲೋ ಮಾಡಿದ್ರೆ ಸಾಕು, ನಾರ್ಮಲ್ ಡೆಲಿವರಿ ಆಗೋದಕ್ಕೆ ತುಂಬಾ ಚಾನ್ಸಸ್ ಇದೆ. ನಾನು ವೀಡಿಯೋಸ್ ಹಾಕಿದ್ದೀನಿ, ನೀವು ಅದನ್ನು ಬೇಕಾದರೆ ಚೆಕ್ ಮಾಡ್ಕೊಳ್ಳಿ, ಚಾನಲಲ್ಲಿದೆ. ಆದರೆ ಈ ವಿಷಯಗಳನ್ನ ಮಾಡಬಾರ್ದು ಅಂತಂದಾಗ ಮನೆ ಕೆಲಸಗಳನ್ನ ಜಾಸ್ತಿ ಮಾಡಬೇಡಿ. ಈ ಹಬ್ಬ ಹರಿದಿನಗಳು ಬಂದಾಗ ಹೆವಿ ಕೆಲಸಗಳನ್ನ ಮಾಡೋದ್ರಲ್ಲಿ ಇನ್ವಾಲ್ವ್ ಆಗ್ತಾರೆ ಕೆಲವರು. ಮನೆ ಮೇಲೆ ಅಕ್ಕರೆ, ಎದ್ದು ಬಿದ್ದು ತುಂಬ ಕೆಲಸಗಳನ್ನ ಮಾಡೋದು. ಸೊ ಇದನ್ನೆಲ್ಲ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು. ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ಳಿ. ನಿಮಗೆ ಹರ್ಟ್ ಆಗುವಂತ ಆಗೋ ಥರ, ಬೆನ್ನು ಕೊಡೋ ಥರ, ಸೊಂಟ ನೋವು ಕೊಡೋ ಥರ ಸುಮ್ಮ ಸುಮ್ಮನೆ ಹೆಚ್ಚೆಚ್ಚಾದಂಥ ಕೆಲಸಗಳನ್ನ ಮಾಡಿಕೊಂಡು ಇಲ್ಲದೇ ಇರೋ ನೋವನ್ನು ತಂದಿಟ್ಕೋಬೇಡಿ. ಇದು ಬಂದು ಮೇಯ್ನಾಗಿ ಗರ್ಭಿಣಿ ಸ್ತ್ರೀಯರು ಪಾಲನೆ ಮಾಡಬೇಕಾಗಿರೋದು. ಎರಡನೇ ಟಿಪ್ ಬಂದು ಏನಪ್ಪ ಅಂತಂದರೆ ತೂಕಗಳನ್ನ ಎತ್ತಬಾರ್ದು. ನೀವು ಜಾಸ್ತಿ ನೀರು ಕ್ಯಾನ್ ಹೊರ್ತೀರ, ತೂಕಗಳನ್ನ ಮೆಟ್ಲ ಮೇಲೆ ಎತ್ಕೊಂಬರ್ತೀರ, ಏನೋ ಒಂದು ಬಿಂದಿಗೆ ಜಸ್ಟ್ ಕೈಯಿಂದ ಎತ್ತು ಸೈಡ್ಗಿಡ್ಬೋದು ಅಂದರೆ ಪರವಾಗಿಲ್ಲ, ತೂಕಗಳನ್ನ ಎತ್ಕೊಂಡು ಮೇಲೆ ಬರೋದು. ಸೊ ಇದೆಲ್ಲ ನೈನ್ ಮಂತಲ್ಲಿ ಮಾಡಬಾರ್ದು. ಸೊ ಮಾಡಿದ್ರೆ ನಿಮಗೆ ಇಲ್ಲದೇ ಇರುವಂತಹ ಒಂದು ತೊಂದರೆ, ನೋವು, ಹೊಟ್ಟೆ ಹಿಡ್ಕೊಂಡಂಗಾಗೋದು, ಕಚ್ಚಿಡ್ದಂಗಾಗೋದು, ಮತ್ತು ಇಲ್ಲದೆ ಇರುವಂಥ ಅಡಿ ಅಬ್ಡಾಮಿನಲ್ ಪೇಯ್ನ್, ಇಲ್ಲದೆ ಇರುವಂಥ ಪೇಯ್ನ್ಸ್ ಎಲ್ಲನೂ ಬರೋದಕ್ಕೆ ಚಾನ್ಸ್ ಆಗಿಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಈ ತೂಕಗಳನ್ನ ಎತ್ತೋದು, ಹೆವಿ ಮೂಟೆ, ಅಕ್ಕಿ ಮೂಟೆ ಇಂಥವು ಜರುಗಿಸೋದು ಇಂಥವೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ಇದನ್ನೆಲ್ಲ ಬೇರೆ ಬೇರೆಯವ್ರ ಮನೇಲಿರೋರ ಕೈಯಲ್ಲಿ ಮಾಡಿಸ್ಕೊಳ್ಳಿ. ನೀವು ಆದಷ್ಟು ಹಾಗೆ ನಾನೇ ತರಬೇಕು ಅಂದರೆ ಆಫಾಗಿ ಡಿವೈಡ್ ಮಾಡ್ಕೊಳ್ಳಿ ನಿಮ್ಮ ಕೆಲಸನ, ಒಟ್ಟಿಗೆ ತರಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮೂರನೇದು ಬಂದು ದಾಂಪತ್ಯ ಇರಲೇಬೇಕಾ ಅಂದರೆ ತುಂಬ ಜನರಿಗೆ ಅದು ಸೆಟ್ ಆಗಲ್ಲ. ಒಂದು ವೇಳೆ ದಾಂಪತ್ಯ ನಾವು ಇರ್ತೀವಿ, ನಮಗೇನು ಪ್ರಾಬ್ಲಮ್ ಇಲ್ಲ ಅಂದರೆ, ನನಗೆ ಯಾವುದೇ ರೀತಿ pregnancy ಯಲ್ಲಿ ತೊಂದರೆ ಇಲ್ಲ, ನನಗೆ ಪೇಯ್ನ್ ಬರಲ್ಲ, ನನಗೆ ಯಾವುದೇ ರೀತಿ ಇನ್ಫೆಕ್ಷನ್ ಆಗಲ್ಲ, ನಾನು ಇರ್ಬೋದಾ ಅಂತಂದರೆ one B one week before ಅಂದರೆ ಡೆಲಿವರಿಗೆ ಒನ್ ವೀಕ್ ಇದೆ ಅನ್ನೋವಾಗಲೇ ನೀವು ಅವಾಯ್ಡ್ ಮಾಡ್ಕೋಬೇಕು. ಅದರೊಳಗಡೆ ಬೇಕಾದರೆ ಇಟ್ಕೋಬೋದು, ಬಟ್ ಡೆಲಿವರಿ ಇನ್ನೊಂದು ಒಂದು ವಾರ ಇದೆ ಅನ್ನೋವಾಗ ಅವಾಯ್ಡ್ ಮಾಡೋದು ಒಳ್ಳೆಯದು. ಇಲ್ಲ ನನಗೆ ಸ ಗಂಡ ಹೆಂಡತಿ ದಾಂಪತ್ಯ ಇದ್ದು ನನಗೆ ಪೇಯ್ನ್ ಆಗುತ್ತೆ, ನೋವಾಗುತ್ತೆ, ಇರಿಟೇಟ್ ಆಗುತ್ತೆ, ಇನ್ಫೆಕ್ಷನ್ಸ್ ಆಗುತ್ತೆ, ಇಲ್ಲ ಶಾರ್ಟ್ ಸರ್ವಿಕ್ಸ್ ಇದೆ, ಇಲ್ಲ ಹೊಲಿಗೆಗಳು ಹಾಕಿದ್ದಾರೆ ಅಂದರೆ ಕಂಪ್ಲೀಟಾಗಿ ಅವಾಯ್ಡ್ ಮಾಡೋದು ತುಂಬ ತುಂಬಾ ಒಳ್ಳೆಯದು. ಇದ್ರ ಬಗ್ಗೆ ಪರ್ಸ್ನಲಾಗಿ ಡಾಕ್ಟ್ರ್ ಹತ್ರ ಕೇಳಿ ತಿಳ್ಕೊಳ್ಳಿ. ಡಾಕ್ಟರ್ಸ್ ಬಂದು ನಿಮಗೆ ನಿಮ್ಮ ಹೆಲ್ತ್ ಏನಿದೆಯೋ ಅದನ್ನು ನೋಡಿ ನಿಮಗೆ ಅಡ್ವೈಸನ್ನು ಕೊಡ್ತಾರೆ.
ನೆಕ್ಸ್ಟು ನಾಲ್ಕನೇದು ಯಾವುದಪ್ಪ ಅಂತಂದರೆ, ನೀವು ಊಟನ ಕರೆಕ್ಟಾದಂಥ ಟೈಮ್ಗೆ ತಿನ್ನಬೇಕು. ಊಟನ ಯಾವುದೇ ಕಾರಣಕ್ಕೂ ಅವಾಯ್ಡ್ ಮಾಡಬಾರ್ದು. ನೈನ್ ಮಂತಲ್ಲಿ ಕೆಲವ್ರಿಗೆ ಬ್ಲಾಟಿಂಗ್ ಇರುತ್ತೆ, ನಾಸಿಯಾ ಥರ ಇರುತ್ತೆ, ತಿನ್ನೋದಕ್ಕಾಗೋದಿಲ್ಲ, ಗ್ಯಾಸ್ಟ್ರಿಕ್ಕು ಈ ರೀತಿ ಎಲ್ಲ ಪ್ರಾಬ್ಲಮ್ಸ್ ಆಗುತ್ತೆ. ಬಟ್ ಆದ್ರೂ ಊಟನ ಕರೆಕ್ಟಾಗಿ ಎನರ್ಜೆಟಿಕ್ ಆಗಿರುವಂಥ ಫುಡ್ಗಳನ್ನು ಟೈಮ್ ಟೈಮ್ಗೂ ಹೊತ್ತು ಹೊತ್ತಿಗೂ ಊಟ ಮಾಡಬೇಕು. ಸೊ ಇದು ಬಂದು ಗರ್ಭಿಣಿ ಸ್ತ್ರೀಯರಿಗೆ ಒಂದು ಒಳ್ಳೆ ಎನರ್ಜಿಯನ್ನು ಕೊಡುತ್ತೆ ಡೆಲಿವರಿ ಟೈಮಲ್ಲಿ. ನೀವೇನಾದರೂ ಊಟನ ಸರಿಯಾಗಿ ತಿಂದೆ ಉಪವಾಸ ಇರೋದು ಇಂಥವೆಲ್ಲ ಮಾಡಿದ್ರಿ ಅಂದರೆ ಎನರ್ಜಿಯನ್ನು ಫುಲ್ಲಾಗಿ ಲೋ ಮಾಡ್ಕೋತೀರಾ. ಪುಷ್ ಮಾಡೋದಕ್ಕೆ ಅಂದರೆ ಬೇಬಿನ ಪುಷ್ ಔಟ್ ಮಾಡೋದಕ್ಕೆ ನಿಮಗೆ ಅಷ್ಟೊಂದು ಎನರ್ಜಿ ಅನ್ನೋದಿರಲ್ಲ. ಆ ಟೈಮಲ್ಲಿ ತುಂಬ ವೀಕ್ ಆಗೋದು, ಬ್ಲಡ್ ಕಮ್ಮಿ ಆಗೋದು ಇಂಥವಾಗುತ್ತೆ. ಸೊ ಡೆಲಿವರಿ ನಿಯರ್ ಇರೋವಾಗ ಇನ್ನೂ ಚೆನ್ನಾಗಿ ಊಟ ಮಾಡಿ, ಅದಕ್ಕೆ ಮುಂಚೆಯಿಂದನೂ ತಿನ್ನಬೇಕು. ಬಟ್ ಏನಾದರೂ ಮಿಸ್ ಮಾಡ್ತೀರಾ ಈ ಟೈಮಲ್ಲಿ ಆಗ್ತಿಲ್ಲ ಅನ್ನೋರು ಒಂದು ಸ್ವಲ್ಪ ಸ್ವಲ್ಪ ಆದ್ರೂ ನ್ಯೂಟ್ರಿಷನ್ ಫುಲ್ ಆಗಿರುವಂಥ ಫುಡ್ಗಳನ್ನು ತೊಗೊಳ್ಬೇಕಾಗತ್ತೆ. ಮತ್ತು ಐದನೇದು, ಯಾವುದೇ ಕಾರಣಕ್ಕೂ ನಿದ್ದೆನ ಮಿಸ್ ಮಾಡೋ ಥರ ಇಲ್ಲ. ನಿದ್ದೆನ ತುಂಬ ಲೇಟಾಗಿ ಮಾಡೋದು, ಇಲ್ಲ ತುಂಬ ಬೇಗ ಅರ್ಲಿಯಾಗಿ ಎದ್ದೊಳೋದು, ಇಲ್ಲ ಅಂತಂದರೆ ತುಂಬ ಲೇಟಾಗಿ ಎದ್ದೊಳೋದು, ಯಾವುದು ಅಷ್ಟೇ ಎಲ್ಲನೂ ಸಮ ಪ್ರಮಾಣದಲ್ಲಿರಬೇಕಾಗತ್ತೆ. ಆಮೇಲೆ ಆರನೇದು ಮೇಯ್ನಾಗಿ ಬಂದು ಸಡನ್ನಾಗಿ ಎದ್ದೊಳೋದು. ಅದು ಬಂದು ನೀವು ಸ್ಟ್ರೈಟ್ ಪೊಸಿಷನಲ್ಲಿ ಮಲಗಿದ್ದೀರಾ ಅಂತಂದರೆ ಸಡನ್ನಾಗಿ ಎದ್ದೊಳೋಕ್ಕೆ ಹೋಗಬೇಡಿ. ಸಡನ್ನಾಗಿ ಎದ್ದೊಳೋವಾಗ ಏನಾಗುತ್ತೆ ಅಂದರೆ ನಿಮಗೆ ಹೊಟ್ಟೆ ಕಚ್ಚಿಟ್ಕೊಳ್ಳೋದು, ಹೊಟ್ಟೆ ನೋವು ಬರೋದು, ಏನೋ ಒಂಥರ ಎದೆಲ್ಲ ಹಿಂಸೆ ಕೊಡೋದು ಇಂಥವಾಗುತ್ತೆ. ಸೊ ಆಲ್ಮೋಸ್ಟ್ ನೀವು ಬಂದು ಲೆಫ್ಟ್ ತಿರುಗಿದ್ದೀರಾ, ಲೆಫ್ಟೇ ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ಟೈಮ್ ಬಂದು ನೀವು ಲೆಫ್ಟ್ ಸೈಡ್ ಮಲಗುವಾಗ ನಿಮ್ಮ ಬೇಬಿಗೆ ಆಕ್ಸಿಜನ್ ಲೆವೆಲ್ ಇದೆಲ್ಲನೂ ಚೆನ್ನಾಗಿರುತ್ತೆ. ನೀವು ಯಾವಾಗ ಯಾವಾಗಲೂ ಸ್ಟ್ರೈಟ್ ಮಲಗೋದು ಅಂಥವೆಲ್ಲ ಮಾಡ್ತೀರೋ ಆಗ ಅದರದ್ದು ಪ್ರಮಾಣ ಬಂದು ಕಡಿಮೆ ಆಗುತ್ತೆ ಅಂತ ಹೇಳ್ತಾರೆ. ಸೊ ಆಲ್ಮೋಸ್ಟ್ ನೀವು ಬಂದು ನೈನ್ ಲೆಫ್ಟಲ್ಲಿ ಮಲಗಿದ್ದೀರಾ ಅಂತಂದರೆ ರೈಟಿಗೆ ಸ್ಟ್ರೈಟ್ ಬಂದು ರೈಟಿಗೆ ಬಂದು ನಿಧಾನವಾಗಿ ಎದ್ದೊಳ್ಬೇಕು. ಸಡನ್ನಾಗಿ ಎದ್ದೊಳೋದು, ಅಲಾರಾಮ್ ಹೊಡ್ಕೊಳ್ತು ಅಂತ ಸಡನ್ನಾಗಿ ಎದ್ದೊಳೋದು ಈ ರೀತಿ ಮಾಡೋಕ್ಕೆ ಹೋಗಬೇಡಿ. ಶೆಡ್ಯೂಲ್ ಹಾಕ್ಕೊಂಡು ನೈಟೇ ಇದೇ ಥರನೇ ಇರಬೇಕು ಅನ್ನೋ ಥರ. ಸೊ ನಿಧಾನಾಗಿ ಎದ್ದು ನೀವು ಮನೆ ಕೆಲಸ ಮಾಡೋದೋ ಇಲ್ಲ ನಿಮ್ಮ ಮನೆ ಕೆಲಸಗಳನ್ನ ಮಾಡ್ಕೊಳ್ಳೋದೋ ಮಾಡ್ಕೊಳ್ಳಿ. ಅದಕ್ಕೆ ಅಂತ ಸಡನ್ನಾಗಿ ಎದ್ದೊಳೋದು ಬೇಡ. ನಿದ್ದೆ ನಿದ್ದೆ ಬಂದು ತುಂಬಾ ಮುಖ್ಯ. ಇದು ಬೇಬಿಗೆ ನ್ಯೂಟ್ರಿಷನ್, ಆಕ್ಸಿಜನ್ ಎಲ್ಲ ಚೆನ್ನಾಗಿ ಕೊಡುತ್ತೆ. ನಿಮಗೂ ಅಷ್ಟೇ ಡಿಪ್ರೆಷನ್, ಸ್ಟ್ರೆಸ್ ಇಂಥವೆಲ್ಲನೂ ಕಡಿಮೆ ಆಗುತ್ತೆ. ಚೆನ್ನಾಗಿ ನಿದ್ದೆ ಮಾಡಬೇಕು. ಸೊ ಆಲ್ಮೋಸ್ಟ್ ನಿದ್ದೆ ಮಾಡೋದಕ್ಕೂ ವೀಡಿಯೋಸ್ ಹಾಕಿದ್ದೀನಿ, ನೀವು ಚಾನಲ್ ಚೆಕ್ ಮಾಡ್ಕೊಳ್ಳಿ, ಎಂಡ್ ಸ್ಕ್ರೀನಲ್ಲೂ ಕೊಡ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋದಲ್ಲಿ ಈ ಆರು ಮಿಸ್ಟೇಕ್ಸನ್ನು ಅವಾಯ್ಡ್ ಮಾಡೋದು ತುಂಬ ಒಳ್ಳೆಯದು. ಯೋಚನೆ ಮಾಡಿ. Take care, bye.